ನಮಸ್ಕಾರ. ಕರ್ನಾಟಕ ಪಶುವೈದ್ಯಕೀಯ, ಪಶು ಮತ್ತು ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅಡಿಯಲ್ಲಿ 19ನೇ ಅಂತರ್ ಮಹಾವಿದ್ಯಾಲಯಗಳ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದ್ದೀವಿ. ಈ ಒಂದು ಕ್ರೀಡಾಕೂಟ ಪ್ರತಿ ವರ್ಷ ನಾವು ನಮ್ಮ ಅಂತರ್ ಮಹಾವಿದ್ಯಾಲಯಗಳ ಕೂಟವನ್ನ ಮಾಡ್ಕೊಂಡ್ಬಂದು ಇದು 19ನೇ ವರ್ಷ ವಿಶ್ವವಿದ್ಯಾಲಯ ಪ್ರಾರಂಭ ಆದಾಗಿನಿಂದ. ಈ ಒಂದು ಕ್ರೀಡಾಕೂಟದಲ್ಲಿ ವಿಜಯಿಯಾದಂತಹ ತಂಡಗಳನ್ನ, ಅಥ್ಲೆಟ್ಗಳನ್ನ ನಾವು ಇಂಟರ್ ಯೂನಿವರ್ಸಿಟಿ ಒಂದು ನ್ಯಾಷನಲ್ ಲೆವೆಲ್ ಅಲ್ಲಿ ಕಾಂಪಿಟೇಷನ್ ಮಾಡಲಿಕ್ಕೆ ತಂಡವನ್ನ ನಾವು ಆಯ್ಕೆ ಮಾಡ್ತೀವಿ. ಇಲ್ಲಿ ಆಯ್ಕೆಯಾದಂತಹ ನಮ್ಮ ಕ್ರೀಡಾಪಟುಗಳು ಅಂತರ ಕೃಷಿ ವಿಶ್ವವಿದ್ಯಾಲಯಗಳ ಒಂದು ಮಟ್ಟದಲ್ಲಿ ಭಾಗವಹಿಸ್ತಾರೆ. ಅಲ್ಲಿಂದ ಅವರು ಇನ್ನೂ ಚೆನ್ನಾಗಿ ಪ್ರತಿಸ್ಪರ್ಧೆ ಮಾಡಿದರೆ ಅವರಿಗೆ ಅಲ್ಲಿ ಬಂತಕ್ಕಂತ ಒಂದು ಪಾರಿತೋಷಕಗಳು ಸಹ ಲಭಿಸ್ತವೆ. ಈ ಸಾರಿ ಇಂತಹ ಒಂದು ನ್ಯಾಷನಲ್ ಲೆವೆಲ್ ಇವೆಂಟ್ ಅನ್ನ ನಾವು ಸಹ ನಮ್ಮ ವಿಶ್ವವಿದ್ಯಾಲಯದಲ್ಲಿ 2013ರಲ್ಲಿ ಬೀದರ್ ಆವರಣದಲ್ಲಿ ಪ್ರಾರಂಭ ಮಾಡಿದ್ವಿ. ಆಗ ಸುಮಾರು 43 ಅಗ್ರಿಕಲ್ಚರ್ ಯೂನಿವರ್ಸಿಟೀಸು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರು. ಈ ಕ್ರೀಡಾಕೂಟ ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಒಂದು ಉತ್ಸಾಹ, ಹುಮ್ಮಸ್ಸನ್ನು ತುಂಬುವುದರ ಜೊತೆಗೆ ಅವರ ಪ್ರತಿಭೆಯನ್ನು ಹೊರಗೆ ಹಾಕ್ಲಿಕ್ಕೆ ಬಹಳ ಸಹಕಾರಿಯಾಗುತ್ತೆ. ಯಾಕಂದ್ರೆ ನಮ್ಮ ವಿಶ್ವವಿದ್ಯಾಲಯ ಪಶುವೈದ್ಯಕೀಯ, ಹೈನುಗಾರಿಕೆ ಮತ್ತು ಮೀನುಗಾರಿಕೆ ವಿಷಯಗಳಲ್ಲಿ ಒಂದು ಸ್ನಾತಕ, ಸ್ನಾತಕೋತ್ತರ ಮತ್ತು ಡಾಕ್ಟರೇಟ್ ಪದವಿಗಳನ್ನು ಕೊಡ್ಮಾಡ್ತಾ ಇದೆ. ಈ ಮೂರು ಕೋರ್ಸ್ಗಳಲ್ಲಿ ಸಾಮಾನ್ಯವಾಗಿ ಈ ಪಠ್ಯದಲ್ಲಿ ಯಾವಾಗಲೂ ಅವರು ಬಿಜಿ ಇರ್ತಾರೆ ವಿದ್ಯಾರ್ಥಿಗಳು. ಹೆಕ್ಟಿಕ್ ಅಕಾಡೆಮಿಕ್ ಶೆಡ್ಯೂಲ್ ಇರುತ್ತೆ. ಅದರ ಜೊತೆಗೆ ಅವರಿಗೆ ಈ ಒಂದು ಅಂತರ್ ಮಹಾವಿದ್ಯಾಲಯಗಳ ಕೂಟ ಅವರ ಪ್ರತಿಭೆಯನ್ನು ಹೊರಗೆ ಹಾಕೋದ್ ಜೊತೆಗೇನೆ ಅವರ ಒಂದು ಓವರ್ ಆಲ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂದ್ರೆ ಸರ್ವಾಂಗೀಣ ವ್ಯಕ್ತಿತ್ವ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ತುಂಬಾ ಸಹಕಾರಿಯಾಗುತ್ತೆ. ಮತ್ತೆ ನಮ್ಮಲ್ಲಿ ಅನೇಕ ವಿದ್ಯಾರ್ಥಿಗಳು ಅಥ್ಲೆಟಲ್ಲಿರ್ಬೋದು, ಮತ್ತು ಸ್ಪೋರ್ಟ್ಸಲ್ಲಿ ಕ್ರಿಕೆಟಲ್ಲಿರ್ಬೋದು, ವಾಲಿಬಾಲಲ್ಲಿರ್ಬೋದು, ಥ್ರೋಬಾಲಲ್ಲಿ, ಬ್ಯಾಸ್ಕೆಟ್ಬಾಲಲ್ಲಿ, ಫುಟ್ಬಾಲಲ್ಲಿ ಒಳ್ಳೆ ಪರಿಣಿತಿಯನ್ನು ಹೊಂದಿದ್ದಾರೆ. ಅದ್ರ ಜೊತೆಗೆ ಇಂಡೋರ್ ಗೇಮ್ಸ್, ಶಟಲ್ ಬ್ಯಾಡ್ಮಿಂಟನ್ ಇರ್ಬೋದು, ಟೇಬಲ್ ಟೆನ್ನಿಸ್ ಇರ್ಬೋದು, ಚೆಸ್ ಇರ್ಬೋದು, ಇದರಲ್ಲೂ ಸಹ ಒಳ್ಳೆ ಪ್ರತಿಭೆಗಳಿದ್ದಾವೆ. ಅವರಿಗೆ ಇದು ಒಂದು ಸದಾವಕಾಶ. ಈ ಪ್ರತಿಭೆಯನ್ನ ಹೊರಹೊಮ್ಮೆ ಅವರು ಮುಂದೆ ಅವ್ರು ನ್ಯಾಷನಲ್ ಲೆವೆಲ್ ಭಾಗವಹಿಸಲು ಸಹ ಅನುಕೂಲ ಆಗುತ್ತೆ. ಮತ್ತೆ ನ್ಯಾಷನಲ್ ಲೆವೆಲ್ ಭಾಗವಹಿಸಿದರೆ ಅವರಿಗೆ ಮುಂದೆ ಪ್ರೊಫೆಷನಲ್ ಕೆರಿಯರ್ಗೆ PG ಅಡ್ಮಿಷನ್ಗೆ ಇರ್ಬೋದು, PhD ಅಡ್ಮಿಷನ್ಗೆ, ಉದ್ಯೋಗದಲ್ಲೂ ಸಹ ಅವರಿಗೆ ಇದರಿಂದ ಅನುಕೂಲ ಆಗುತ್ತೆ. ಅದಕ್ಕೆ ಆದಂಥ ಒಂದು ವಿಶೇಷ ಸೌಲಭ್ಯ, ಮೀಸಲಾತಿಗಳು ಸಹ ಇದ್ದಾವೆ. ಮತ್ತು ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇಂತಹ ಒಂದು ಕ್ರೀಡಾಕೂಟಗಳು ವಿದ್ಯಾರ್ಥಿಗಳಲ್ಲಿ ಡಿಸಿಪ್ಲಿನ್ ಅನ್ನು ತರ್ತವೆ. ಅವರಿಗೆ ಹಾರ್ಡ್ ವರ್ಕ್ ಮಾಡ್ತಕ್ಕಂಥ ಒಂದು ಮನೋಭಾವವನ್ನು ಬೆಳೆಸುತ್ತೆ. ಟೀಮ್ ವರ್ಕ್ ಅಲ್ಲಿ ಯಾವ ತರ ಕೆಲಸ ಮಾಡಬೇಕು ಅಂತಕ್ಕಂಥ ಮನೋಭಾವವನ್ನು ಬೆಳೆಸುತ್ತೆ. ಇದರ ಜೊತೆ ಜೊತೆಗೇನೆ ಅವರು ಯಾವ ರೀತಿ ಸ್ಪೋರ್ಟ್ಸ್ಮನ್ಶಿಪ್ ಅಂದ್ರೆ ಸೋಲು ಮತ್ತು ಗೆಲುವನ್ನು ಎರಡು ಒಟ್ಟಿಗೆ ತಗೊಳೋದು ಯಾವ ರೀತಿ, ಸೋತಾಗ ಕುಗ್ಗಬಾರ್ದು, ಗೆದ್ದಾಗ ಬೀಗಬಾರ್ದು ಅಂತ ನಾವು ಸಾಮಾನ್ಯವಾಗಿ ಹೇಳ್ತಿರ್ತೀವಿ. ಮತ್ತೆ ಸೋಲೆ ಮುಂದಿನ ಒಂದು ಗೆಲುವಿಗೆ ಒಂದು ಮೊದಲನೇ ಸ್ಟೆಪ್ ಆಗಿ ಹೆಜ್ಜೆ ಅಂತ ಅಂತಕ್ಕಂಥದ್ದನ್ನು ನಮ್ಮ ವಿದ್ಯಾರ್ಥಿಗಳು ಕಲಿತಾರೆ. ಮತ್ತೆ ಇದರ ಜೊತೆ ಜೊತೆಗೇನೆ ಅವರು ಸೋಲು ಗೆಲುವಿನ ಒಂದು ಉತ್ಸಾಹದ ಜೊತೆಗೇನೆ ಅವರು ಟೀಮ್ ಮೆಂಬರ್ಸ್ ಜೊತೆಗೆ ಯಾವ ರೀತಿಯಾಗಿ ಸಹಕಾರದಿಂದ ವರ್ತನೆ ಮಾಡಬೇಕು, ಮತ್ತೆ ವರ್ತನೆ ಜೊತೆಗೆ ಅವರು ಯಾವ ರೀತಿ ಅವರು compliment each other, how to compliment each other ಅಂತಕ್ಕಂಥ ಒಂದು ಸಹಕಾರ ಮನೋಭಾವವನ್ನು ಸಹ ಕಲಿತಾರೆ, ಒಟ್ಟಿಗೆ ಇರ್ತಾರೆ. ಈ ರೀತಿಯಾಗಿ ಕ್ರೀಡಾ ಮನೋಭಾವದಲ್ಲಿ ಅಂದರೆ ನಾವು ಕ್ರೀಡೆಯಲ್ಲಿ ಸಾಕಷ್ಟು ನಮಗೆ ಮಹತ್ವ ಇದೆ. ಅದರಲ್ಲೂ ನಾವು ಹೇಳ್ತೀವಿ, ಈಗ ತಮಗೆ ಗೊತ್ತಿದೆ, ತುಂಬ ಫಾಸ್ಟ್ ಆಗಿ ಇರ್ತಕ್ಕಂಥ ಯುಗ ಮತ್ತು ತುಂಬ ಕಾಂಪಿಟೇಟಿವ್ ವರ್ಲ್ಡು. ಇದರಲ್ಲಿ ನಮ್ಮ ಯುವಕರಿಗೆ ಒಂದು ಫಿಸಿಕಲ್ ಹೆಲ್ತ್ ಮತ್ತು ಮೆಂಟಲ್ ಹೆಲ್ತ್ ಎರಡೂ ಬಹಳ ಮುಖ್ಯ. ಇವೆರಡೂ ಇದ್ದಾಗ ಮಾತ್ರ ಅವರು ಅವರ ಒಂದು ಪ್ರೊಫೆಷನಲಲ್ಲಿ ಎಕ್ಸೆಲ್ ಆಗಕ್ಕೆ ಸಾಧ್ಯ. ಇಲ್ದಿದ್ರೆ ಅವರು ತಮ್ಮ ಒಂದು ಪ್ರೊಫೆಷನಲ್ ಕೆರಿಯರ್ನು ಬಿಲ್ಡಪ್ ಮಾಡ್ಕೊಳಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲೂ ಸಹ ಇದು ಭಾಳ ಹೆಲ್ಪ್ ಆಗುತ್ತೆ. ಒಟ್ಟಿಗೆ ಹೇಳ್ಬೇಕಂದ್ರೆ ಈ ಒಂದು ಕ್ರೀಡಾಕೂಟ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಡಿಸಿಪ್ಲಿನ್ ಕಲಿಸುತ್ತೆ, ಅವರಿಗೆ ಫಿಟ್ನೆಸ್ಸನ್ನು ತಂದುಕೊಡುತ್ತೆ, ಮತ್ತು ಅವರ ಸರ್ವಾಂಗೀಣ ವ್ಯಕ್ತಿತ್ವ ನಿರ್ಮಾಣ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಅದಕ್ಕೋಸ್ಕರ ಈ ಎಲ್ಲ ಒಂದು ತತ್ವಗಳನ್ನು ಹಿನ್ನೆಲೆಯನ್ನು ಇಟ್ಕೊಂಡು ಪ್ರತಿ ವರ್ಷ ನಮ್ಮ ಕರ್ನಾಟಕ ಪಶುವೈದ್ಯಕೀಯ ಮತ್ತು ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಅಂತರ್ ಮಹಾವಿದ್ಯಾಲಯದ ಕ್ರೀಡಾಕೂಟವನ್ನು ಆಯೋಜಿಸ್ತಾ ಬರ್ತಾ ಇದೆ. ಮತ್ತು ಅದೇ ರೀತಿ ನಾವು ವಿದ್ಯಾರ್ಥಿಗಳಿಗೆ ಸಾಂಸ್ಕೃತಿಕ ಮತ್ತು ಸಾಹಿತ್ಯದ ಚಟುವಟಿಕೆಗಳಲ್ಲೂ ಸಹ ಒಂದು ಅಭಿರುಚಿಯನ್ನು, ಅವರ ಪ್ರತಿಭೆಯನ್ನು ಹೊರಹಾಕ್ಲಿಕ್ಕೆ ಪ್ರತಿ ವರ್ಷ ನಾವು ಅಂತರ್ ಮಹಾವಿದ್ಯಾಲಯಗಳ ಯುವಜನೋತ್ಸವನೂ ಸಹ ನಾವು ಅನ್ಕೊಂತೀವಿ. ಅದು ಕಳೆದ ಮಂತಲ್ಲೇ ನಾವು ಹಾಸನ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಆಯೋಜನೆ ಮಾಡಿದ್ವಿ. ಈ ಒಂದು ಕ್ರೀಡಾಕೂಟದಲ್ಲಿ ಸುಮಾರು 600ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಸೇರಿ. ಇದರಲ್ಲಿ ವಿಶೇಷವಾಗಿ ನಮ್ಮ ಅಥಣಿ ಪಶುವೈದ್ಯಕೀಯ ಮಹಾವಿದ್ಯಾಲಯ, ಅದು ಈ ವರ್ಷ ಮಾತ್ರ ನಾವು ಕಳೆದ ಅಕಾಡೆಮಿಕ್ ಸೆಷನ್ ಅವರಿಗೆ ಫಸ್ಟ್ ಕಾಲೇಜ್, ಹೊಸ ಕಾಲೇಜ್ ಪ್ರಾರಂಭ ಆಗಿ ಅಲ್ಲಿ ಕೇವಲ ಒಂದು ವರ್ಷದ ವಿದ್ಯಾರ್ಥಿಗಳು ಮಾತ್ರ ಇದ್ದಾರೆ. ಈಗ ಎರಡನೇ ವರ್ಷ ಪ್ರಾರಂಭ ಆಗಿದೆ, ಆ ವಿದ್ಯಾರ್ಥಿಗಳು ಪ್ರಾರಂಭ ಮಾಡಿದ್ದಾವೆ. ಇದರಲ್ಲಿ ಒಟ್ಟು 8 ಮಹಾವಿದ್ಯಾಲಯಗಳು ಭಾಗವಹಿಸಿದ್ದಾವೆ. ಪಶುವೈದ್ಯಕೀಯ ಮಹಾವಿದ್ಯಾಲಯಗಳು 6, ಅದರಲ್ಲಿ ಬೀದರು, ಬೆಂಗಳೂರು, ಹಾಸನ, ಶಿವಮೊಗ್ಗ, ಗದಗು ಮತ್ತು ಅಥಣಿ. ಹೈನುಗಾರಿಕೆ ಮಹಾವಿದ್ಯಾಲಯಗಳು 2, ಕಲಬುರಗಿ ಮತ್ತು ನಮ್ಮ ಬೆಂಗಳೂರು ಹೈನುಗಾರಿಕೆ ವಿದ್ಯಾಲಯ, ಮತ್ತು ಮೀನುಗಾರಿಕೆ ಮಹಾವಿದ್ಯಾಲಯ ಎಂಬುದು ಮಂಗಳೂರಲ್ಲಿದೆ. ಇಲ್ಲಿರ್ತಕ್ಕಂಥ ಅಂದರೆ ವಿದ್ಯಾರ್ಥಿಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಕ್ರೀಡಾಕೂಟಗಳ ಯಾವ್ಯಾವ ಕ್ರೀಡಾಕೂಟ ಇದೆ ಅಂದರೆ ನಮ್ಮದು ಅಥ್ಲೆಟಿಕ್ ಮೀಟ್ಸ್ ಅಥ್ಲೆಟಿಕ್ ಇದೆ, ಈಗ ರನ್ನಿಂಗ್ ರೇಸ್ ಇದೆ, ಶಾರ್ಟ್ ಪುಟ್ ಇದೆ, ಜಾವ್ಲಿನ್ ಥ್ರೋ ಇದೆ, ಗ್ರೂಪ್ ಇವೆಂಟ್ಸ್ ಇದೆ. ಆಗಾಗಲೇ ನಾನು ಹೇಳಿದ ಹಾಗೆ ನಿಮಗೆ ಎಲ್ಲ ಗ್ರೂಪ್ ಇವೆಂಟ್ಸಲ್ಲೂ ಇದೆ ನಮ್ಮದು. ಮತ್ತು CRICKET ಇದೆ, ಫುಟ್ಬಾಲ್ ಇದೆ, ವಾಲಿಬಾಲ್ ಇದೆ, ಥ್ರೋಬಾಲ್ ಇದೆ, ಎಲ್ಲ SPORTS ಮಾಡಿದಾಗ ಎಲ್ಲ ಅಥ್ಲೆಟಿಕ್ ಅಂಡ್ SPORTS ಎರಡೂ ಎಲ್ಲವೂ ಸಹ ಈ ಒಂದು ಕ್ರೀಡಾಕೂಟದಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಅವರ ಪ್ರತಿಭೆಯನ್ನು ಹೊರಗಾಕಲಿಕ್ಕೆ ಮತ್ತು ಅವರಿಗೆ ಸ್ಪೋರ್ಟ್ಸ್ಮನ್ಶಿಪ್ನಂಥ ಗುಣಗಳನ್ನು ಬೆಳೆಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಈಗ ನಮ್ಮಲ್ಲಿ ಈ ನ್ಯಾಷನಲ್ ಲೆವೆಲ್ಲು, ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ಲಿಕ್ಕೂ ನಾನು ಹೇಳಿದೆ ಈಗಾಗಲೇ ನಾವು ಇದಾದ ನಂತರ ನಾವು ಒಂದು ಟೀಮ್ ಸೆಲೆಕ್ಷನ್ ಮಾಡ್ತೀವಿ. ಈಗ ಅದಕ್ಕೋಸ್ಕರ ನಾವು ಈಗಾಗಲೇ ಒಂದು ತಂಡವನ್ನು ಟೀಮ್ ಸೆಲೆಕ್ಷನ್ಗೆ ನಮ್ಮ ವಿದ್ಯಾರ್ಥಿ ಕಲ್ಯಾಣ ನಿರ್ದೇಶಕರು ಅಂತ ಇರ್ತಾರೆ, ಅವರ ಅಧ್ಯಕ್ಷತೆಯಲ್ಲಿ ಒಬ್ಬರು ಇಬ್ಬರು ಡೀನ್ಗಳಿರ್ತಾರೆ, ಇಬ್ಬರು ಪ್ರೊಫೆಸರ್ ಇರ್ತಾರೆ, ಒಬ್ಬರು ಎಕ್ಸ್ಪರ್ಟ್ಸ್ ಇರ್ತಾರೆ, ನಮ್ಮ SPORTS ಎಕ್ಸ್ಪರ್ಟ್ಸ್ ಅಂದರೆ ನಮ್ಮ SPORTS ಟೀಚರ್ ಇರ್ತಾರೆ. ಅವರು ಎಲ್ಲರೂ ಸೇರಿ ಒಂದು ತಂಡವನ್ನು ನಾವು ಸೆಲೆಕ್ಟ್ ಮಾಡ್ತೀವಿ. ಈಗ ಅಥ್ಲೆಟಿಕಲ್ಲುಗಳು ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅವನು ಸೆಲೆಕ್ಟ್ ಮಾಡ್ತೀವಿ. ಅದೇ ಥರ ಗ್ರೂಪ್ ಇವೆಂಟ್ಸಲ್ಲೂ ಸೆಲೆಕ್ಟ್ ಮಾಡಿ ಈ ತಂಡಗಳು ರಾಷ್ಟ್ರೀಯ ಮಟ್ಟದಲ್ಲಿ ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಅಂತರ್ ಕೃಷಿ ವಿಶ್ವವಿದ್ಯಾಲಯಗಳ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೆ. ಆ ಟೀಮಲ್ಲಿ ವಿನ್ ಆದರೆ ನಂತರ ಅವರಿಗೆ ನಾವು ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಆ ಪ್ರತಿಭೆಗಳಂತ ಬಂದರೆ ಅಲ್ಲಿ ಯಾರು ವಿನ್ ಆಗ್ತಾರೆ, ಅಲ್ಲಿ ಯಾರಿಗೆ ಇಂಡಿವಿಜುವಲ್ ಇವೆಂಟ್ ಇರ್ಬೋದು ಅಥವಾ ಗ್ರೂಪ್ ಇವೆಂಟ್ ಆಗ್ಬೋದು, ಅಲ್ಲಿ ಭಾಗವಹಿಸಲಿಕ್ಕೂ ಸಹ ಇದರಿಂದ ಅವಕಾಶ ಸಿಗುತ್ತೆ. ಎಲ್ಲಾ ಪಶುವೈದ್ಯಕೀಯ ಮಹಾವಿದ್ಯಾಲಯಗಳಲ್ಲಿ ಒಬ್ಬರು ದೈಹಿಕ ಶಿಕ್ಷಕರಿರ್ತಾರೆ, ಸಹಾಯಕ ಪ್ರಾಧ್ಯಾಪಕರು, ಅಸೋಸಿಯೇಟ್ ಪ್ರೊಫೆಸರ್ ಅಂತ ಇರ್ತಾರೆ. ಅವರು ಪ್ರತಿ ದಿವಸ ನಮ್ಮ ವಿದ್ಯಾರ್ಥಿಗಳಿಗೆ ಅವರ ಬಿಡುವಿನ ಸಮಯದಲ್ಲಿ ತರಬೇತಿಯನ್ನು ಕೊಡ್ತಿರ್ತಾರೆ ಎಲ್ಲ ಕ್ರೀಡೆಗಳ ಬಗ್ಗೆ. ಅವರಿಗೆ ಕೋಚಿಂಗು ಕೊಟ್ಬಿಟ್ಟು ಅವ್ರನ್ನ ತಯಾರಿನೂ ಮಾಡಿರ್ತಾರೆ. ಸ್ವಲ್ಪ ಇನಿಷಿಯಲಿ ಅವರಿಗೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಇಲ್ಲಿಗೆ ಬಂದಿರ್ತಾರೆ ಈ ಕ್ರೀಡಾಕೂಟಕ್ಕೆ. ಎಲ್ಲ ಮಹಾವಿದ್ಯಾಲಯದ ನಮ್ಮ ದೈಹಿಕ ಶಿಕ್ಷಕರೇನಿದ್ದಾರೆ ಅವರೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಟೀಮ್ ಮ್ಯಾನೇಜರ್ಸ್ ಆಗಿ ಬಂದಿರ್ತಾರೆ. ಮತ್ತೆ ಅದ್ರ ಜೊತೆಗೆ ನಮ್ಮ ಬೇರೆ ಟೀಚರ್ಸ್ ಬಹಳ ಎಕ್ಸಲೆಂಟ್ ಇರ್ತಾರೆ. ಕೆಲವು CRICKET ಅಲ್ಲಿ ಬಹಳ ಚೆನ್ನಾಗಿರ್ತಾರೆ, ಕೆಲವು ಫುಟ್ಬಾಲ್ ಅಲ್ಲಿ ಚೆನ್ನಾಗಿರ್ತಾರೆ, ಕೆಲವು ಅಥ್ಲೆಟ್ ಅಲ್ಲಿ ಚೆನ್ನಾಗಿ, ಅಂತ ಟೀಚರ್ಸು ಸಹ ನಮ್ಮ ಹುಡುಗರಿಗೆ ಪ್ರೋತ್ಸಾಹ ಮಾಡಲಿಕ್ಕೆ ಕೋಚಿಂಗ್ಗಳಲ್ಲಿ ಸಹ ಅವರು ಸಹ ಇನ್ವಾಲ್ವ್ ಆಗ್ತಾರೆ. ಸೊ ಇದೆಲ್ಲವೂ ಸಹ ನಮ್ಮ ಯುವಕರ ಒಂದು ಪ್ರತಿಭೆ ಹೊರಗಾಕ್ಲಿಕ್ಕೆ ಸದಾವಕಾಶ ಮತ್ತೆ ಅವರ ಒಂದು ಸರ್ವಾಂಗೀಣ ವ್ಯಕ್ತಿತ್ವ ನಿರ್ಮಾಣಕ್ಕೆ ಉತ್ತೇಜನ ಕೊಡಲಿಕ್ಕೆ ನಾವು ವಿಶ್ವವಿದ್ಯಾಲಯದಿಂದ ಮಾಡ್ತಿದ್ದೀವಿ. ಧನ್ಯವಾದಗಳು.